ತಾಯಿ ಅಂತೇಳಿ ಒಂದು ಶೂಟಿಂಗು, ಶಂಕರ್ನಾಗ್ ಅನಂತ್ನಾಗ್ ಇಬ್ಬರು ಇದ್ದಾರೆ ತಾಯಿನಲ್ಲಿ.
ಹೌದು.
ಅಮಿತಾಬ್ ಬಚ್ಚನ್ ಅವರು ಒಂದು ದಿವಸ ಸಂಕೇತಲ್ಲಿ ಡಬ್ಬಿಂಗ್ ಮಾಡ್ತಾಯಿದ್ರು. ಒಬ್ಬ ಕಲಾವಿದ ಇನ್ನೊಬ್ಬ ಕಲಾವಿದ ಏನು ಮಾಡ್ತಾನೆ ನೋಡೋದಕ್ಕೆ ಬಂದು ನಿಂತ್ಕೊಂಡಂಥ ವ್ಯಕ್ತಿ. ಇವತ್ತೇನಾದ್ರು ಇಂಡಸ್ಟ್ರಿಲಿ ಅವ್ನು ಇತ್ತು ಅಂದ್ರೆ ನಮ್ಮ ಇಂಡಸ್ಟ್ರಿ ಹಿಂಗಿರ್ತಿರ್ಲಿಲ್ಲ, ನಂಬರ್ 1 ಇಂಡಸ್ಟ್ರಿ ಆಗಿರೋದು.
ಅದೇ.
ಫಸ್ಟ್ ಟೈಮ್ ಒಂದು ಮದ್ರಾಸಿಗೆ ರೆಕಾರ್ಡಿಂಗಿಗೆ ಹೋಗ್ಬೇಕು ಅಂತೇಳಿ ಕರ್ನಾಟಕದಲ್ಲಿ ಮಾಡಿದಂಥ ವ್ಯಕ್ತಿ ಅವನು, ಸಂಕೇತ್ ಸ್ಟುಡಿಯೋ.
ಅಂದ್ರೆ ಅವ್ರು ಶಂಕರ್ ನಾಗ್ ಸರ್ದು ಐಡಿಯಾ ಹೇಗಿತ್ತು? ಯಾಕಂದ್ರೆ ಅವ್ರದ್ದು ಹೇಳ್ತಾರಪ್ಪ, ನಾವಿರೋದಕ್ಕಿಂತ 10-15 ವರ್ಷದ ಮುಂದಿನ ಬಗ್ಗೆ ಅವ್ರು ಯೋಚನೆ ಮಾಡ್ತಾ ಇದ್ರು.
ಅಂದರೆ ನಿಮ್ಗೆ ಹೇಳ್ಬಿಡ್ತೀನಿ ಕೇಳ್ರಿ, ತಾಯಿ ಅಂತೇಳಿ ಒಂದು ಶೂಟಿಂಗು, ಶಂಕರ್ನಾಗ್ ಅನಂತ್ನಾಗ್ ಇಬ್ಬರು ಇದ್ದಾರೆ ತಾಯಿನಲ್ಲಿ.
ಹೌದು.
ಪೆರಾಲ ಡೈರೆಕ್ಟ್ರು, is genuine ಡೈರೆಕ್ಟ್ರು ಪೆರಾಲ ಅಂತೇಳಿ, ತೆಲುಗು ಡೈರೆಕ್ಟ್ರು ಅವರು. ನಾನು ಕ್ಯಾಮ್ರಾಮ್ಯಾನು. ಅವ್ರು ಹೆಂಗೆ ಅಂತ ಹೇಳಿದ್ರೆ, ಬೆಳಗ್ಗೆ ಮಾಮೂಲಾಗಿ ಎದ್ದು ಎಲ್ಲ ಫ್ರೆಶ್ ಮಾಡ್ಕೊಂಡು ಹೋಗೋದು, ಸ್ನಾನ ಮಾಡ್ಕೊಂಡು ಹೋಗೋದು, ಅದೆಲ್ಲ ಏನು ಯೋಚನೆ ಮಾಡ್ತಿರಲಿಲ್ಲ ಅವ್ರು. ಎದ್ದ ತಕ್ಷಣ ಒಂದೆರಡು ಚೇರ್ ಇಟ್ಕೋಬೇಕು, ಒಂದೆರಡು ಬಾಟ್ಲಿ ನೀರು ಇಟ್ಕೋಬೇಕು, ಎದ್ದು ಹೋಗ್ತಾ ಇರಬೇಕು, ಅವ್ರ ಜೊತೆಲಿ. ಸರಿ ಹೋಗ್ತಿದ್ವು. ಹೋಗ್ಬಿಟ್ಟು ಶೂಟಿಂಗ್ ಜಾಗ ಸ್ಪಾಟಲ್ಲಿ ಹೋಗಿ ಲೊಕೇಶನಲ್ಲಿ ಕೂತ್ಕೊತಿದ್ದು. ಕೂತ್ಕೊಂಡ್ರೆ ಈ ಶಂಕರ್ನಾಗು ಅನಂತ್ನಾಗ್ ಬೇಕು. ಶಂಕರ್ನಾಗು ಬೆಳೆ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡೋರು, Devarayana Durga shooting up and down ಮಾಡೋರು.
okay.
ಪಾಪ ಅವ್ನು ಬರುವಾಗಲೇ ಶರ್ಟನ್ನು ಬಿಚ್ಚಿ ಬಿಸಾಕಿ, ಏ ಶರ್ಟ್ ಕೂಡ ಹಾಕೊಳ್ಳೋನು, ಪ್ಯಾಂಟನ್ನು ಬಿಚ್ಚಿ ಬಿಸಾಕೋನು, ಪ್ಯಾಂಟ್ ಹಾಕೊಳ್ಳೋನು, ಚಪ್ಪಲಿ ಹಾಕೊಳ್ಳೋನು, ಇದೆಲ್ಲ ಹಾಕೊಂಡು ವೆಟ್ ಕ್ಲಾತ್ ತೊಗೊಂಡ್ಬಿಟ್ಟು ಒರ್ಸ್ಕೊಂಡು ಮುಖ ಒರ್ಸ್ಕೊಂಡು ರೆಡಿ ಮ್ಯಾಮ್ ಅಂತ ಬರೋನು.
ಹಾ, ಅಷ್ಟೇ ಪಕ್ಕ ಸ್ಪೀಡು.
ಅಷ್ಟು ಅಷ್ಟು ಸ್ಪೀಡು. ಆ ಸ್ಪೀಡ್ ನಾವು ನನ್ನ ಲೈಫಲ್ಲಿ ನಾನು ಇವತ್ತೇನು ಮೆಟ್ರೋ ಟ್ರೈನ್ ಬಂದಿದೆಯೋ ಅದು ಅವತ್ತು ಫಾರಿನಲ್ಲೆಲ್ಲ ಇದೆ ಕಣೋ ಈ ಥರ ಇಲ್ಲಿ ಮಾಡಬೇಕು ಅಂತ.
ಅದು ಅವಾಗ್ಲೇನೆ ಅವರು ಬ್ಲೂ ಪ್ರಿಂಟ್ ತರಿಸಿದ್ರು.
ಅವನು ಎಷ್ಟು ಮಟ್ಟಿಗೆ ಇಂಟ್ರೆಸ್ಟು ಅಂತ ಹೇಳಿದ್ರೆ, ಅಮಿತಾಬ್ ಬಚ್ಚನ್ ಅವರು ಒಂದು ದಿವಸ ಸಂಕೇತಲ್ಲಿ ಡಬ್ಬಿಂಗ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಡಬ್ಬಿಂಗ್ ಇತ್ತು. ಒಬ್ಬ ಕಲಾವಿದ ಇನ್ನೊಬ್ಬ ಕಲಾವಿದ ಏನು ಮಾಡ್ತಾನೆ ನೋಡೋದಕ್ಕೆ ಬಂದು ನಿಂತ್ಕೊಂಡಂಥ ವ್ಯಕ್ತಿ ಶಂಕರ್ನಾಗ್. ಡಬ್ಬಿಂಗ್ ಹೆಂಗೆ ಮಾಡ್ತಾರೆ ಅವರು ಅಂತ ನೋಡ್ಬೇಕು.
ಹ್ಮ್ ಹ್ಮ್ ಹ್ಮ್.
ಡಬ್ಬಿಂಗ್ ಮಾಡೋ ವಿಷಯ ಎಲ್ರಿಗೂ ಗೊತ್ತಿದೆ, ಮೈಕ್ ಮುಂದೆ ನಿಂತ್ಕೊಂತಾರೆ, ಡೈಲಾಗ್ ಹೇಳ್ತಾರೆ.
ಹೌದು ಹೌದು.
ಅಮಿತಾಬ್ ಬಚ್ಚನ್ ಏನು ಮಾಡ್ಬೋದು ಅಂತ ಹೇಳ್ಬಿಟ್ಟು ಬಂದು ನಿಂತ್ಕೊಂಡು ಹಾಂ ಅಂತ ಒಂದು ಕಲ್ಪನೆ ಮಾಡಿಕೊಂಡು ನಮ್ಮನ್ನೆಲ್ಲ ಕರೆಸ್ಕೊಂಡು ಬರಲು ಅಮಿತಾಬ್ ಬಚ್ಚನ್ ಶೂಟಿಂಗ್ ಇದು ಡಬ್ಬಿಂಗ್ ಇದೆ ಅಂತ ನೋಡೋಣ ಅಂದರೆ, ಅವ್ರದ್ದು ಯಾವ ಥರ ಅಂತ ಹೇಳಿದ್ರೆ ಒಂದೇ ಸೀನು,
ಅವ್ರ ಆಕ್ಷನ್ ಹೇಗಿದೆ? ಹ್ಮ್ ಹ್ಮ್
ಬೇರೆ ಯಾರ್ದು ಸೀನ್ ಇರೋದಿಲ್ಲ.
ಹ್ಮ್
ಈಗ ನೀನು ಈಗ ಮಾತಾಡ್ತಾ ಇದ್ದೆ ಈ ಸೀನು, ಇನ್ನೊಂದೆಲ್ಲ ರೋಡಲ್ಲಿ ಹೋಗಿದೆ ಆ ಸೀನು, ಈ ಥರದ್ದು
ಹ್ಮ್ ಹ್ಮ್ ಹ್ಮ್
ಬೇರೆಯವ್ರದ್ದು ಸೀನ್ಗಳೇ ಇರೋದಿಲ್ಲ ರೀಲಲ್ಲಿ.
ಹ್ಮ್ ಹ್ಮ್ ಹ್ಮ್
ಓನ್ಲಿ ಅಮಿತಾಬ್ ಬಚ್ಚನ್ ಮಾತ್ರ. ಒಂದು ಸಾರಿ ಕೂತ್ಕೊಂಡು ಎಲ್ಲ ನೋಡ್ತಾರೆ, ಇನ್ನೊಂದು ಸಾರಿ ಹತ್ರ ಬರ್ತಾರೆ, ವಿತ್ ಇದ್ರ ಸಮೇತ ಡೈಲಾಗ್ ನೋಡ್ತಾರೆ. ನೆಕ್ಸ್ಟ್ ಟೇಕೆ One reel
ಒಂದ್ ರೀಲಲ್ಲಿ
1000 feet reel non stop dubbing ಮಾಡ್ತಿದ್ರು. ಮೂರೇ ಸಾರಿ ನೋಡ್ಕೊತಿದ್ವಿ. ಒಂದು ಸಾರಿ ಕೂತ್ಕೊಂಡು ನೋಡಿಕೊಂಡು ವಾಪಸ್ ಬಂದು ಪೇಪರ್ ವಿತ್ ವಾಯ್ಸ್ ಇದು ನೋಡಿಕೊಂಡು ಇಮ್ಮಿಡಿಯೇಟಾಗಿ ರೆಡಿ ಟೇಕ್ ಅಂತ ಹೇಳ್ತಾರೆ.
ಟೇಕ್ ಹೋಗ್ತಿದ್ರು.
ಅಷ್ಟು ಪರ್ಫೆಕ್ಟ್ ಮಾಡೋರು. ಅದನ್ನು ನಾವು ಆಡಿಯನ್ಸ್ ಆಗಿ ನಿಂತ್ಕೊಂಡು ನೋಡ್ತಾ ಇದ್ವಿ. ಶಂಕರ್ನಾಗು ನಾನು ಎಲ್ಲ ಅಷ್ಟು ಅವನಿಗೆ ಇಂಟ್ರೆಸ್ಟ್
ಎಲ್ಲಾದ್ರ ಬಗ್ಗೆ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಜಾಸ್ತಿ
ತುಂಬ ಇತ್ತು. ಇವತ್ತೇನಾದ್ರು ಇಂಡಸ್ಟ್ರಿಲಿ ಅವನಿತ್ತು ಅಂದರೆ ನಮ್ಮ ಇಂಡಸ್ಟ್ರಿ ಹಿಂಗಿರ್ತಿರ್ಲಿಲ್ಲ, ನಂಬರ್ 1 ಇಂಡಸ್ಟ್ರಿ ಆಗಿರೋದು.
ಆಲ್ಮೋಸ್ಟ್ ಯಾರು ಟಚ್ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ ನಾವು.
ಫಸ್ಟ್ ಟೈಮ್ ಒಂದು ಮದ್ರಾಸಿಗೆ ರೆಕಾರ್ಡಿಂಗಿಗೆ ಹೋಗ್ಬೇಕು ಅಂತೇಳಿ ಕರ್ನಾಟಕದಲ್ಲಿ ಮಾಡಿದಂಥ ವ್ಯಕ್ತಿ ಅವನು, ಸಂಕೇತ್ ಸ್ಟುಡಿಯೋ.
ಹೌದು.
ಸಂಕೇತ್ ಸ್ಟುಡಿಯೋದಲ್ಲಿ ಇದ್ದವರು ಎಂಥವ್ರು ಅಂತೇಳಿದ್ರೆ, ಮ್ಯಾನೇಜರ್ ಬಂದು ಒಬ್ಬ ವ್ಯಾನ್ ಡ್ರೈವರು, ರಿಕಾರ್ಡಿಂಗ್ ಇಂಜಿನಿಯರ್ ಬಂದು ಅಸಿಸ್ಟೆಂಟ್ ಡೈರೆಕ್ಟ್ರು, ಎಲ್ಲ ಈ ಥರದವ್ರನ್ನೇ ಅವನು ಬೆಳೆಸಿ ನಿಲ್ಲಿಸಿದ್ದು. ಎಲ್ರಿಗೂ ಕೆಲಸ ಹೇಳ್ಕೊಡ್ತಿದ್ದ.
ಇವ್ರು ಕಲ್ತ್ಕೊಂಡು ಕೆಲಸ ಹೇಳ್ಕೊಟ್ಟು ಇವಾಗ ಇಲ್ಲಿ ಬಂದು ಇಲ್ಲೇ ಡಬ್ಬಿಂಗ್ ಆಗ್ತದೆ, ಇಲ್ಲೇ ಒಂದು ಸ್ಟುಡಿಯೋ ಇದೆ ಅಂದ್ರೆ ಅದು ನಿಜವಾಗಿ ಶಂಕರ್ ನಾಗ್ ಸರ್ ಇಂದಾನೆ ಅಂತಾನೆ ಹೇಳ್ಬೋದು.